ದೀಪ ಐತ್ರಿ. ಚಲೋ ಸಿಕ್ತಾವ ಬಿಡ್ರಿ. ಒಂದು ಎರಡು ಮೂರು ನಾಲ್ಕು ಐದು ಆತಲ್ಲ.
ಐದು ಅದಲ್ಲ.
ಒಂದು ನೂರು ರೂಪಾಯಿ ಫಸ್ಟ್ ಟಿಕೆಟ್ ತೊಗೋದ್ರಿ ಅದನ್ನ.
ಇಲ್ಲ, ಹತ್ತು ರೂಪಾಯಿ.
ಹತ್ತು ರೂಪಾಯಿ ರೀ. ಹಾಂ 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 ಹಾಂ
ಹ್ಮ್ ಉದ್ದಿನ ಕಡ್ಡಿ ಎರಡು ಬಂಡಲ್ ಕೊಟ್ಟಾರ ಅವ್ರ. ಈ ಪ್ರತಾಪ್ ತಗೊಂಡು ಹಾಕಿದ್ರೆ ಎರಡು ಬಂಡಲ್ ಕೊಟ್ಟಿದ್ರು ಅವ್ನು.
ಹಾಂ ಏನು ತೊಗೊಂಡು ಪ್ರತಾಪಗೆ ಏನು ಬಂತು? ಏನಿಲ್ಲ ಇಲ್ರಿ.
ಏನಿಲ್ಲ.
ಹಾಂ ಹಾಂ ಅಯ್ಯ, ಅದ್ರ ಮ್ಯಾಗ ಹೋಗತಿಯಲ್ಲ ಅಲ್ಲೇ ಮಗನ. ಏ ಸರಿ, ಹಿಂಗೆ ಸರಿ.
ಇಲ್ಲ ಸರಿ ಸೋಮ.
ಹಿಂಗೆ ಸರಿ ಬರ್ತಾ ಸರಿ. ಅದ್ರ ಮ್ಯಾಗ ಹೋಗುದಿಯಲ್ಲ ಅಲ್ಲೇ ಮಗನ. ಹಾಂ, ಎಲ್ಲಾರು ಹೆಂಗಿದ್ದೀರಿ? ಎಲ್ಲಾರು ಚಲೋ ಅದಾರ ಅನ್ಕೊಂಡೇವಿ. ನಾವು ಕೂಡ ಸೂಪರ್ ಆಗಿದ್ದೀವಿ. ಇವತ್ತಿನ ವ್ಲಾಗ ಹೆಂಗೈತೆ ಅಂತ ನೋಡೋಣ್ರಿ. ಮತ್ತು ಇವತ್ತ ಹತ್ತು ರೂಪಾಯಿಗೆ ಏನೆಲ್ಲ ಸಾಮಾನುಗಳು ಬಂದಾವ ಅನ್ನೋದನ್ನ ನಿಮ್ಗೆ ತೋರಿಸ್ತೇನ್ರಿ. ನೋಡ್ರಿ ಹೆಂಗೈತೆ ಅಂತ ಹೇಳಿ. ದೂರಿಂದ ಹೋಗಿ ಹೋಗಿ ಹೋಗೋದೇ ತಗೋ ಮೂಡ.
ಬರ್ತಾನೆ ನೋಡು ನನಗೆ. ಹತ್ತು ಮಿನಿಟ್ ಬ್ಯಾಂಕ್.
ಮೂಡ ಏ ಮೂಡ ತಗೋದ. ಆ ರಸ್ಕುಸ ಮೂಡ್ ಕೊಡ, ಮೂಡ್ ಕೊಡ. ಹೋಗಿ ದೂರಿಂದ ಹೋಗಿ, ದೂರಿಂದ ಹೋಗಿ. ಅಯ್ಯ, ಅದ್ರ ಮ್ಯಾಗ ಹೋಗತಿಯಲ್ಲ ಅಲ್ಲೇ ಮಗನ. ಏ ಸರಿ, ಹಿಂಗೆ ಸರಿ.
ಇಲ್ಲ ಸರಿ ಸೋಮ.
ಹಿಂಗೆ ಸರಿ ಬರ್ತಾ ಸರಿ. ಅದ್ರ ಮ್ಯಾಗ ಹೋಗುದಿಯಲ್ಲ ಅಲ್ಲೇ ಮಗನ. ಹಾಂ ಹಾಂ ಏನ್ರಿ?
ಚೀಟಿ ಹರಿದ್ರಂತ ಐದು ಐದು ಐಟಮ್ ಸಿಗ್ತಾವ. ಚೀಟಿ ಹರಿದ್ರಂತ ಐದು ಐಟಮ್ ಸಿಗ್ತಾವ ನೋಡ್ರಿ.
ಮುಂದಿನ ತಿಂಗಳು ಇಪ್ಪತ್ತೆಂಟಕ್ಕ ಮತ್ತೊಂದ್ ಏನೋ ಕೊಟ್ಟಾರ.
ಹೌದ್ರಿ.
ಹ್ಮ್
ಈಗ ಮಿಕ್ಸರ್ ರೀ, ಕುಕ್ಕರ.
ಹ್ಮ್ ಅದೊಂದು ಪರಾತ ಕುಕ್ಕರ್ ಹತ್ತಿದ.
ಹಾಂ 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 ಬಾಳ್.
ಅದೊಂದು ಇಟ್ಟು ಕರಿ ಒಳಗೆ ನೋಡ್ರಿ ಹ್ಯಾಂಡಲ್
ಹಾಂ ಹಾಂ ದೀಪ ಐತಿ ನಿಂದ್ರ ಸಮಯ ಇಲ್ಲ.
ನೋಡ್.
ಹ್ಞೂ, ಇದ್ರಿ ನಾಸ್ಟಿಕದ್ದು ಐತಲ್ರಿ ಇದು. ಇದ್ರ ದೀಪ ಚಲೋ ಐತ್ರಿ, ಚಲೋ ಐತ್ರಿ.
ಚಲೋ ಅಲ್ರಕ್ಕ.
ಈ ಅಣ್ಣ ಈ ಅಪ್ಪ ಮಾತ್ರ ಚಲೋ ಭಾಳ ಅಂದ್ರೆ ಏನ್ ಮಾಡ್ತಿದ್ರು?
ಹಾಂ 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 ಚಲೋ ಐತ್ರಿ.
ಮತ್ತ್ ಇನ್ನೊಂದ್ ಫ್ರೀ ಕೊಡ್ತಾರಂತ ಅವ್ರು ಏನೋ ಮಾತ.
ಈಗ ನಾಲ್ಕು ಥರ ಕೊಟ್ಟಾನ ಹಾಂ ಹಾಂ
ಐದು.
ಅವ್ರು ಲಕ್ಕಿ ಇದ್ರ ಹಂಗಾರ.
ದೀಪ ಐತ್ರಿ. ಚಲೋ ಸಿಕ್ತಾವ ಬಿಡ್ರಿ. ಒಂದು ಎರಡು ಮೂರು ನಾಲ್ಕು ಐದು ಆತಲ್ಲ.
ಐದು ಅದಲ್ಲ.
ಒಂದು ನೂರು ರೂಪಾಯಿ ಫಸ್ಟ್ ಟಿಕೆಟ್ ತೊಗೋದ್ರಿ ಅದನ್ನ.
ಇಲ್ಲ, ಹತ್ತು ರೂಪಾಯಿ.
ಹತ್ತು ರೂಪಾಯಿ ರೀ. ಹಾಂ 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 ಹಾಂ
ಹ್ಮ್ ಉದ್ದಿನ ಕಡ್ಡಿ ಎರಡು ಬಂಡಲ್ ಕೊಟ್ಟಾರ ಅವ್ರ. ಈ ಪ್ರತಾಪ್ ತಗೊಂಡು ಹಾಕಿದ್ರೆ ಎರಡು ಬಂಡಲ್ ಕೊಟ್ಟಿದ್ರು ಅವ್ನು.
ಹಾಂ ಏನು ತೊಗೊಂಡು ಪ್ರತಾಪಗೆ ಏನು ಬಂತು? ಏನಿಲ್ಲ ಇಲ್ರಿ.
ಏನಿಲ್ಲ.
ಹಾಂ ಹಾಂ ಹ್ಞೂ, ಸುಮ್ಮನೆ ಚಲೋ ಬಂದಾವ ಬಿಡ್ರಿ. ಟೋಟಲ್ ಎಷ್ಟು? ನಾಲ್ಕುನೂರ ನಾಲ್ಕು ಸಾವಿರ ರೀ.
ಐದು ಸಾವಿರ ರೂಪಾಯಿ.
ಹಾಂ ಹಾಂ ಈ ಉಳ್ಕಿದ್ದೆಲ್ಲ ಇವು ಇದು ಯೂಸ್ ಮಾಡ್ಕೊರಂಟಿ.
ಎಲ್ಲ.
ಇದು ಚಲೋ ಐತ್ರಿ ದಿಪ್ ಕಡಾಯಿ ರೀ.
ಹ್ಮ್ ಈಗ ಅದೆಲ್ಲ ಮನೆ ತಗೊಂಡ್ ನನಗ ಅದನ್ನ ಯೂಸ್ ಮಾಡಿದ್ ನಾ ಅದನ್ನ ಯೂಸ್ ಮಾಡ್ಕೊಂಡು.
ಚಲೋ ಐತೆ ನೋಡ್ರಿ. ಹ್ಞೂ ಹಾಂ ರೀ ಹಾಂ ರೀ ಇದು ಚಲೋ ಐತೆ ನೋಡ್ರಿ ಆಂಟಿ. ಏನಾರ ಇದು ಮಾಡಕ್ಕದು ರೀ. ದಿಪ್ಪ ಐತ್ರಿ. ತಿಳುವನ್ನ ಒಟ್ಟ ಯೂಸ್ ಮಾಡಬಾರ್ದ್ರಿ. ದಿಪ್ಪ ಐತಲ್ರಿ ನಡಿತೈತ್ರಿ.
ಹ್ಮ್
ಪರಾತ ದಿಪ್ಪ ಐತೆ. ನಾಸ್ಟಿಕ್ ದೋಸೆ ಹಂಚ್ರಿ. ಬಾ ಸುಮ್ಮ ಹೋಗುನು.
ಮೊನ್ನೆ ತಗೊಂಡ್.
ಫ್ರೆಂಡ್ಸ, ನಾವು ಹತ್ತು ರೂಪಾಯಿಗೆ ಒಂದು ಲಾಟ್ರಿ ಟಿಕೆಟ್ ಟೈಪ್ ಕೊಡೋದ್ರಿ ಅವ್ರಿಗೆ. ಅದ್ರಾಗ ಅವರು ನಂಬರ್ ಇರ್ತಾವಂದ್ರಿ. ಏನೇನು ಸಾಮಾನುಗಳು ಅಂದ್ರೆ ಏನಲ್ರಿ, ಮಿಕ್ಸರ್ ರೀ, ಅದ್ರ ಸಟ್ ನಾ ಮೂರು ಸಟ್ಟ, ನಾಸ್ಟಿಕ್ ದೋಸೆ ಹಂಚ, ಒಂದು ಕಡಾಯಿ, ಆನಂತರ ಒಂದು ಪರಾತ ರೀ, ಆನಂತರ ಒಂದು ಪ್ರೆಸ್ಟೀಜ್ ಕುಕ್ಕರ, ಇನ್ನೂ ಇನ್ನೂ ಒಂದು ಇನ್ನೂ ಒಂದು ಗಿಫ್ಟ್ ಕೊಡ್ತಾನಂದಾರಂತ್ರಿ ಅವ್ರಿಗೆ. ಇಷ್ಟೆಲ್ಲ ಬಂದಾವ್ರಿ. ಆದ್ರೆ ಅಷ್ಟೆಲ್ಲ ಫ್ರೀ ಅಂತ ತಿಳ್ಕೊಂದಿನಿ, ಆದ್ರೆ ಅವ್ರ ರೊಕ್ಕ ಕೊಟ್ಟಾರ್ರಿ ಆಮೇಲೆ.
ಹಾಯ್.
ಹಾಯ್ ಬಂಗಾರಿ.
ನಾನು ನಾನು ಬೊಟ್ಟು ನೋಡಕ.
ಹಾಂ ಹಾಂ ನೋಡಾತಿ.